ಇವತ್ತಿನ ಮೊದಲನೇ ದಿನದ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಬೇಸಿಗೆ ಶಿಬಿರದ ಈ ಒಂದು ಕಾರ್ಯಕ್ರಮ ಮಂಡ್ಯ ತಾಲೂಕಿಂದ ಸಾಕಷ್ಟು ಜನ ಎಲ್ಲ ಪುಟಾಣಿಗಳು ಇವತ್ತು ಭಾಗವಹಿಸಿದ್ದೀರಿ. ನಿಮ್ಮಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನ ಹೊರಗಡೆ ಆಗ್ತಕ್ಕಂಥದ್ದಕ್ಕೆ ಇವತ್ತು ಒಂದು ವೇದಿಕೆಯನ್ನ ನಮ್ಮ ಇಡೀ ತಂಡ ಇವತ್ತು ನಿಮ್ಮ ಪರವಾಗಿ ಬಹಳ ದಿನಗಳಿಂದ ಇದನ್ನ ಆಯೋಜನೆ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಸಾಕಷ್ಟು ಜನ ಪುಟಾಣಿಗಳು ಬಹುಶಃ ನಾಲ್ಕನೇ ಕ್ಲಾಸು ಐದನೇ ಕ್ಲಾಸಿಂದ ಅಪ್ ಟು ಹತ್ತನೇ ಕ್ಲಾಸ್ವರೆಗೂ ನೀವು ಇಲ್ಲಿ ಇದ್ದೀರಿ ಅಂತ ಅನ್ಕೊಂಡಿದ್ದೀನಪ್ಪ. ಏನಪ್ಪಾ, ಎಷ್ಟನೇ ಕ್ಲಾಸಿಂದ ಇದ್ದೀರಿ ಎಲ್ಲ? ಎಲ್ಲ ಮೊದಲು ನಿಮ್ ತಂದೆ ತಾಯಿಗೆ ನಿಮ್ ತಂದೆ ತಾಯಿಗೆ ಇಷ್ಟೆಲ್ಲ ಪಾಪ ಶ್ರಮ ವಹಿಸಿ ಈ ಕಾರ್ಯಕ್ರಮದಲ್ಲಿ ನಿಮ್ಮನ್ನ ಐದ್ ದಿನ ಕಣಪ್ಪ ಇದು ಪುಟ, ಐದ್ ದಿನ ನಡೆಯುತ್ತೆ ಈ ಪ್ರೋಗ್ರಾಮು. ಐದು ದಿನದಲ್ಲಿ ನಿಮ್ಗೆ ಒಂದ್ ಕಡೆ ಪೇಂಟಿಂಗ್ ಇರ್ಬೋದು, ಇನ್ನೊಂದ್ ಕಡೆ ಕರಾಟೆ ಇರ್ಬೋದು, ಹಲವಾರು ಈ ರೀತಿ ನಿಮ್ಮ ಪ್ರತಿಭೆಗಳನ್ನ ಹೊರಗಡೆ ಆಗ್ತಕ್ಕಂಥದ್ದಕ್ಕೆ ಈಗಾಗಲೇ ಸಾಕಷ್ಟು ವ್ಯವಸ್ಥೆಗಳನ್ನ ಮಾಡಿದ್ದಾರಪ್ಪ. ಆ ಇದು ಮೊದಲನೇ ದಿನ, ಐದ್ ದಿನ ನಡೆಯುತ್ತೆ. ಈಗಾಗಲೇ ಮುನ್ನೂರ ಇಪ್ಪತ್ತು ಜನ ತಾವೆಲ್ಲ ಮುನ್ನೂರಕ್ಕೂ ಹೆಚ್ಚು ಜನ ಮಕ್ಕಳು ಬಂದಿದ್ದೀರಾ ಅಂತ ನಾನು ಕೇಳ್ಪಟ್ಟೆ. ನಿಮ್ನೆಲ್ಲ ನೋಡಿ ಬಹಳ ಸಂತೋಷ ಆಯ್ತು. ನಿಮ್ ತಂದೆ ತಾಯಿನೂ ಇಲ್ಲೇ ಇದ್ದಾರೆ ಅಂತಕ್ಕಂಥದ್ದು ಅನ್ಕೊಂಡಿದ್ದೀನಿ. ನಿಮ್ಗೆ ಯಾವ ರೀತಿ ಇವತ್ತು ಶಾಲೆ ಈಗ ಬೇಸಿಗೆ ಕಾಲ ರಜೆ ಇದೆ ಅಲ್ವಾ, ಶಾಲೆ ಫ್ರೀ ಇದೀರಿ, ಅದಕ್ಕೆ ಫ್ರೀ ಟೈಮಲ್ಲಿ ಇವತ್ತು ಈ ಕಾರ್ಯಕ್ರಮ ಇಟ್ಟಿರೋದು ಕಣಪ್ಪ. ಎಲ್ಲ ಯಾವ್ಯಾವ ಶಾಲೆಯಲ್ಲಿ ಓದ್ತೀರಿ? ಹೌದಾ, ಆಯ್ತು, ಎಲ್ಲ ಚೆನ್ನಾಗಿ ಓದಿ. ಇವತ್ತು ಭಾರತ ದೇಶದಲ್ಲಿ ಇತ್ತೀಚೆಗೆ ಆಯ್ತು ಕಾಶ್ಮೀರದಲ್ಲಿ, ಪಹಲ್ಗಾಮ್ದಲ್ಲಿ ನೋಡಿದ್ರೆ ಎಲ್ಲ ತಿಳ್ಕೊಂಡಿದ್ದೀರಾ? ಯಾತಕ್ಕೆ ಕ್ಯಾಂಡಲ್ ಇಟ್ಕೊಂಡಿದ್ದೀರಿ ಇವತ್ತು? ಯೋಧರಿಗೆ ಯಾರ್ಯಾರು ಹುತಾತ್ಮರಾದ್ರು ಹಾಗೂ ಆ ಕುಟುಂಬದಲ್ಲಿ ಯಾರ್ಯಾರು ಆ ಒಂದು ಸನ್ನಿವೇಶದಲ್ಲಿ ಜೀವ ಕಳ್ಕೊಳ್ಬೇಕಾದಂತ ಪರಿಸ್ಥಿತಿ ಬಂತಪ್ಪ, ಅದಕ್ಕೋಸ್ಕರ ಅವ್ರೆಲ್ರಿಗೂ ಗೌರವ ಸಲ್ಲಿಸೋಕ್ಕೋಸ್ಕರ ಇವತ್ತು ತಾವೆಲ್ಲರೂ ಕೈಯಲ್ಲಿ ಕ್ಯಾಂಡಲ್ ಇಟ್ಕೊಂಡಿದ್ದೀರಿ. ಮತ್ತೆ ಇವತ್ತು ವಿಶೇಷವಾಗಿ ನಮ್ಮ ಭಾರತ ದೇಶದ ಗಡಿ ಭಾಗದಲ್ಲಿ ಇವತ್ತು ನಾವೇನಾದ್ರೂ ಇಲ್ಲಿ ಇಷ್ಟು ನೆಮ್ಮದಿಯಾಗಿ ಇಷ್ಟು ನಗನಗ್ತಾ ಇದ್ದೀವಿ, ಇಷ್ಟು ಲವಲವಿಕೆಯಿಂದ ಇದ್ದೀರಿ ಅಂದ್ರೆ ಅದಕ್ಕೆ ಯೋಧರು ಇವತ್ತೇನು ಇಲ್ಲಿ ಪುಷ್ಪಾರ್ಚನೆ ಮಾಡಿದ್ವಿ, ಅಲ್ಲಿ ಯೋಧರು ಫೋಟೋ ಇಟ್ಟಿದೀವಿ ನೋಡಿ, ಬಹಳಷ್ಟು ಜನ ಯೋಧರು ಇವತ್ತು ಗಡಿ ಭಾಗದಲ್ಲಿ ದೇಶ ಕಾಪಾಡುವಂಥದ್ದಕ್ಕೆ ನಮ್ಮಂಥವ್ರು ನಿಮ್ಮಂಥವ್ರೆಲ್ಲ ಇವತ್ತು ಆರಾಮಾಗಿ ಜೀವನ ಮಾಡ್ತಕ್ಕಂಥದಕ್ಕೆ ಸಾಕಷ್ಟು ಪಾಪ ಅವರ ಪ್ರಾಣ ತ್ಯಾಗ ಮಾಡಿರ್ತಕ್ಕಂಥ ನಿದರ್ಶನಗಳು ನೋಡ್ತಾ ಇದೀವಿ ಕಣಪ್ಪ. ಅವ್ರೆಲ್ರಿಗೂ ಗೌರವ ಸಲ್ಲಿಸೋದಕ್ಕೆ ಇವತ್ತು ನೀವೆಲ್ಲರೂ ಕೈಯಲ್ಲಿ ಕ್ಯಾಂಡಲ್ ಇಟ್ಕೊಂಡು ಅವ್ರಿಗೊಂದು ಗೌರವ ಕೊಟ್ಟಿದ್ದೀರಿ. ಹಾಗಾಗಿ ನಾನು ಹೆಚ್ಚಿಗೆ ನೀವು ಟೈಮ್ ತಗೊಳಕ್ ಹೋಗೋದಿಲ್ಲ. ಬೆಳಗ್ಗೆ ಯೋಗ ಮುಗೀತಾ? ಯೋಗ ಕ್ಲಾಸ್ ಆಯ್ತಾ? ಆ ಇನ್ನೂ ಇದೇ ರೀತಿ ಸಾಕಷ್ಟು ಇದೆಯಪ್ಪ. ಆ ಎಲ್ಲ ನಿಮ್ಮ ಪ್ರತಿಭೆಗಳನ್ನ ಹೊರಗಾಕ್ತಕ್ಕಂಥದ್ದಕ್ಕೆ ಒಂದು ಒಳ್ಳೆ ವೇದಿಕೆ. ಆ ಇಲ್ಲಿ ನಮ್ಮ ಪುಟ್ಟರಾಜಣ್ಣ ಅವ್ರು ಗೊತ್ತಲ್ಲ, ಮಂಡ್ಯ ಜಿಲ್ಲೆ ಸೀನಿಯರ್ ಲೀಡ್ರು ಪುಟ್ಟರಾಜಣ್ಣ ಅವರು. ಅಂದಾನಿ ಸಾಹೇಬ್ರು ಗೊತ್ತಲ್ಲ, ಡಾಕ್ಟ್ರು ಮಳವಳ್ಳಿ. ಹಿಂಗೆ ನಾವೆಲ್ಲ ನಿಮ್ ಜೊತೆಲಿ ಇರ್ತೀವಿ ಪುಟ್ಟ. ಏನಾಗಬೇಕು ಹೇಳಿ, ಎಲ್ಲ ರೀತಿ ನಿಮಗೆ ವ್ಯವಸ್ಥೆಗಳಾಗಿದೆ. ಐದ್ ದಿನಗಳ ಕಾಲ ಮತ್ತೆ ಕೊನೆ ದಿನ ಬರ್ತೀನಿ. ಇದು ಮೊದಲನೇ ದಿನ, ನಾನು ನಿಮ್ಗೆ ಹೆಚ್ಚಿಗೆ ಟೈಮ್ ತಗೊಳ್ಳೋದಿಲ್ಲ, ಆಗ್ಬೋದಲ್ವಾ? ನಿಮ್ ಪ್ರತಿಭೆಗಳು ಏನೇನಿದೆ ನೀವೆಲ್ಲ ಇವತ್ತು ಹೊರಗಾಕ್ತಕ್ಕಂಥದಕ್ಕೆ ಅವಕಾಶ ಇವತ್ತು. ಹಾ ಎಲ್ಲ ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ, ನಿಮ್ ತಂದೆ ತಾಯಿಗೂ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತೀನಿ ಪುಟ್ಟ. ಒಳ್ಳೇದಾಗ್ಲಿ, all the best, all the best, all the best, all the best. ಒಳ್ಳೇದಾಗ್ಲಿ, ಆಲ್ the best ಅಪ್ಪ, ಆಲ್ the best.